ಸೊ ಇದು ಒಂದೇ ಮಳೆಗೆ ಬೆಂಗಳೂರಿನಲ್ಲಿ ಉಂಟಾಗಿರುವಂತಹ ಪರಿಸ್ಥಿತಿ. ಕಳೆದ ರಾತ್ರಿ ಸುರಿದಂಥ ಮಳೆ ನಿಂತು ಅದಾಗಲೇ 5-6 ಗಂಟೆಗಳಾಗಿ ಹೋಗಿದೆ. ಆದರೂ ಕೂಡ ರಸ್ತೆಯಲ್ಲಿ ನೀರು ನಿಂತಿದೆ, ನೀರು ಕಡಿಮೆ ಆಗ್ತಾ ಇಲ್ಲ. ಜನರು ಪರದಾಟವನ್ನು ಅನುಭವಿಸುವಂತಹ ಸನ್ನಿವೇಶ ಮುಂದುವರಿತಾ ಇದೆ. ಜೊತೆಗೆ ವಾಹನಗಳು ಕೂಡ ಅಷ್ಟೇ ರಸ್ತೆ ಮಧ್ಯದಲ್ಲೇ ಕೆಟ್ಟು ನಿಲ್ತಾ ಇದೆ. ಹೀಗಾಗಿ ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದೆ.
ಸಿಲ್ಕ್ ಬೋರ್ಡ್ ಬಳಿ ಮೆಟ್ರೋ ಸ್ಟೇಷನ್ ಕೆಳಭಾಗದಲ್ಲಿ ನೀರು ನಿಂತಿರುವಂತಹ ಕಾರಣ ಕೆಲವು ಬೃಹತ್ ವಾಹನಗಳನ್ನ ಕೆಳಗೆ ಬಿಡಲಾಗಿತ್ತು. ಅದರ ಕೆಳಗಡೆ ಬರ್ತಿದ್ದಂತಹ ಬಿಎಂಟಿಸಿ ಬಸ್ ಒಂದು ಕೆಟ್ಟು ನಿಂತಿದೆ. ನಾವೀಗ ಪ್ರಸ್ತುತವಾಗಿ ಸದ್ಯಕ್ಕೆ ಗಮನಿಸ್ತಾ ಇರಬಹುದು, ಸಂಪೂರ್ಣವಾಗಿ ಬಿಎಂಟಿಸಿ ಬಸ್ ಕೆಟ್ಟು ನಿಂತಿರುವಂತಹ ಕಾರಣ ಎಮರ್ಜೆನ್ಸಿ ಡೋರ್ ಮತ್ತೆ ಡ್ರೈವರ್ ಡೋರ್ಗಳಿಂದ ಜನರನ್ನ ಇಳಿಸುವಂತಹ ಕೆಲಸವನ್ನ ಸದ್ಯ ಬಸ್ ಸಿಬ್ಬಂದಿಗಳು ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಜನರು ಕೂಡ ಈ ನೀರಿನ ಮಧ್ಯದಲ್ಲಿ ಸಿಲುಕಿಕೊಂಡು ಪ್ರಸ್ತುತವಾಗಿ ಒದ್ದಾಡುವಂತಹ ಪರಿಸ್ಥಿತಿ ಜನರಿಗೆ ಸದ್ಯ ಎದುರಾಗಿದೆ. ಎಲ್ಲರೂ ಕೂಡ ಹೊರಗಡೆ ಬಸ್ ಡೋರಿನಿಂದ ಇಳಿದು ಬಂದು ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲ ಸ್ಥಳೀಯರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಗಾಡಿ ಮೂವ್ ಆಗಲ್ಲ ಅಂತ ಹೇಳ್ಬಿಟ್ಟು ಆದ್ರೂ ಪೊಲೀಸ್ ಅವರು ನಿನ್ ಡ್ರೈವರ್ ಅಜ್ಜಮ್ಮ ಅಂತ ಕೇಳ್ಬಿಟ್ಟು ಗಾಡಿನ ಮೂವ್ ಮಾಡಿಸಿದ್ರು. ಇಂಜಿನ್ ಒಳಗಡೆ ನೀರು ಹೋಯ್ತು, ಆದ್ರೂ ರೈಸ್ ಮಾಡಿದ್ರು ಡ್ರೈವರು. ಡ್ರೈವರ್ದೇನು ತಪ್ಪಿಲ್ಲ ಇಲ್ಲಿ.
ಏನ್ ಹೇಳ್ತೀರಾ, ಇಂಥ ಪರಿಸ್ಥಿತಿಯಲ್ಲಿ ಗ್ರೇಟರ್ bengaluru ಮಾಡ್ಬೇಕು ಅಂತಾರೆ, ಬ್ರ್ಯಾಂಡ್ bengaluru ಮಾಡ್ಬೇಕು ಅಂತಾರೆ, ಆದ್ರೂ ಕೂಡ ಈ ರೀತಿಯಾಗಿ ನೀರ್ ನಿಂತ್ಕೊಂಡು ಸಾರ್ವಜನಿಕರು ಪರದಾಡುವಂತ ಪರಿಸ್ಥಿತಿ ಇದೆ.
ನೋಡಿ ಸರ್, ಸಾರ್ವಜನಿಕರು ನೋಡಿ, ಮಗು ಹೆಣ್ಮಕ್ಳು ನೋಡಿ ಯಾವ ತರ ತೊಂದರೆ ಆಗ್ತದೆ ಅಂತ ನೀವೇ ನೋಡಿ. ನೀರ್ ಯಾವ ತರ ನಿಂತಿದೆ ಅಂತ. ನೀರ್ ಹೋಗೋ ಜಾಗ ಇಲ್ಲ. ನೀರ್ ಹೋಗೋ ಜಾಗದಲ್ಲಿ ಬಿಲ್ಡಿಂಗ್ ಗಳು ಕಟ್ಟಿದ್ರೆ ಇದೇ ಅವರ ಅಂತರ ಕಂಟಿನ್ಯೂ ಆಗುತ್ತೆ. ಇದೆಲ್ಲ ನಿಲ್ಲೋ ಅಂತ ಪರಿಸ್ಥಿತಿ ಇಲ್ಲ. ಮಳೆಗಾಲದಲ್ಲಿ ಇದೇ ತರ ಜನರಿಗೆ ತೊಂದರೆ ಆಗುತ್ತೆ. ಇದರಿಂದ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇರೋದು, ಯಾರಿಗೂ ಇಲ್ಲ, ಸಾಮಾನ್ಯ ಜನರಿಗೆ. ನೋಡಿ ಮಗು ನೋಡಿ.
ಸರ್ಕಾರಕ್ಕಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಏನ್ ಹೇಳ್ತೀರಾ ಸರ್?
ಏನ್ ಹೇಳ್ತೀರ ಅಂದ್ರೆ ನೀರ್ ಹೋಗ್ ಜಾಗ ಮಾಡಿಲ್ಲ ಅಂದ್ರೆ ಏನ್ ಹೇಳ್ತೀರ ಹೇಳಿ ಅವ್ರಿಗೆ? ಅಧಿಕಾರಿಗಳು ವಿಧಾನಸೌಧದಲ್ಲಿ ಕೂತಿರ್ತಾರೆ, ಸಾಮಾನ್ಯ ಜನರು ರೋಡಲ್ಲಿ ಓಡೋದು. ನಾನು ಪ್ಯಾಸೆಂಜರ್, ನನ್ನ ಹತ್ರ ಟಿಕೆಟ್ ಇದೆ, ನಾನು ಇದು ಚಂದಾಪುರ ಹೋಗ್ಬೇಕು.
ಈ ರೀತಿಯಾಗಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುವಂತಹ ಕೆಲಸವನ್ನ ಸದ್ಯ ಮಾಡ್ತಿದ್ದಾರೆ. ಸಂಪೂರ್ಣವಾಗಿ ನೀರಿನ ಮಧ್ಯಭಾಗದಲ್ಲಿ ಬಸ್ಸು ಕೆಟ್ಟು ನಿಂತಿದೆ. ಆರಂಭದಲ್ಲಿ ಪೊಲೀಸರು ಯಾವುದೇ ರೀತಿಯಾಗಿ ಬಸ್ ನಿಲ್ಲಿಸಿದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬಸ್ ಮೂವ್ ಆಗೋದಿಲ್ಲ ಅಂತ ಹೇಳಿ ಡ್ರೈವರ್ ಹೇಳಿರ್ತಾರಂತೆ. ಆದ್ರೆ ಅಲ್ಲಿರುವಂತಹ ಅಧಿಕಾರಿಗಳು, ಪೊಲೀಸರು ಬಸ್ ಅನ್ನ ಮೂವ್ ಮಾಡಬಹುದು, ಬೃಹತ್ ವಾಹನ ಆಗಿರುವಂತಹ ಕಾರಣಕ್ಕೋಸ್ಕರ ಮುಂದೆ ಹೋಗ್ಬೋದು ಅಂತ ಹೇಳ್ತಾರೆ. ಆದ್ರೆ ಮಧ್ಯ ನೀರಿನಲ್ಲಿ ಬಂದು ಬಸ್ ಕೆಟ್ಟು ನಿಂತಿದೆ. ಇದಕ್ಕೆ ಹೊಣೆ ಯಾರು ಅಂತ ಪ್ರಶ್ನೆಯನ್ನ ಸದ್ಯ ಸಾರ್ವಜನಿಕರು ಎತ್ತುತ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಶರತ್, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.